ಇಲ್ಲಿ ನಮ್ಮಲ್ಲಿ ಕೂಡ ಅಡಿಕೆ ಸೈಜ್ ಸಣ್ಣದೇ ಉಂಟು.
ಹಾ
ಸಾಧಾರಣ ಒಂದು ನೂರ ಮೂವತ್ತೈದು ಅಡಿಕೆ ಒಂದು ಕೆಜಿ ಆಗ್ಲಿಕ್ಕೆ ಬೇಕಿಲ್ಲಿ.
ಹಾ
ಚಾಲಿ ಅಡಿಕೆ ಸುಲಿದದ್ದು ನೂರ ಮೂವತ್ತೈದು ಅಡಿಕೆ ಬೇಕಿಲ್ಲಿ.
ಹಾ
ಸೊ ಹಾಗಾಗಿ ನಮ್ದು ಅಡಿಕೆ ಸೈಜ್ ಸಣ್ಣ. ನಾವು ಒನ್ ಪರ್ಸೆಂಟ್ ಬೋರ್ಡವನ್ನೇ ಮೇಂಟೈನ್ ಮಾಡ್ತೇವೆ.
ಹಾ
ಅಂದ್ರೆ ನೂರು ಲೀಟರ್ ನೀರಿಗೆ ಒಂದು ಕೆಜಿ ಸುಣ್ಣ, ಒಂದು ಕೆಜಿ ಮೈಲ್ ತುತ್ತು ಹಾಕಿದ್ರೆ ಒನ್ ಪರ್ಸೆಂಟ್ ಬೋರ್ಡ್ ಸೊಲ್ಯೂಷನ್ ಆಯ್ತು ಅಂತ ಲೆಕ್ಕ. ಈಗ ಇದರಲ್ಲಿ ಅಷ್ಟೊಂದು ಕುರಿ ಗೊಬ್ಬರ ಕೋಳಿ ಗೊಬ್ಬರ ಕಾಣ್ತಾ ಇಲ್ಲ, ಯಾಕಂದ್ರೆ ಕೊಟ್ಟಾಗಲೇ ಸುಮಾರು ಸಮಯ ಆಗಿತ್ತು, ಅದು ಡಿಕಂಪೋಸ್ ಆಗಿ ಹುಡಿಯಾಗಿದೆ.
ಹುಡಿಯಾಗಿದೆ. ಹಾ
ಬಹುಶಃ ಈ ಮಣ್ಣಿನ ತರಗತಿಯನ್ನು ಹೀಗೆ ಮುಟ್ಟಿ ನೋಡುವಾಗಲೇ ಗೊತ್ತಾಗ್ತದೆ ನಮಗೆ ಅದರಲ್ಲಿ ಏನೋ ಇರಬಹುದು ಅಂತ.
ಹೌದು.
ಇದು ನಮಗೆ ಕುಮಾರಧಾರೆ ಅಂತ ಹೇಳಿದ್ರೆ ವರವೂ ಹೌದು, ಶಾಪವೂ ಹೌದು.
ಹ್ಮ್
ಮಳೆಗಾಲದಲ್ಲಿ ಅತಿ ಮಳೆ ಬಂದು ನೆರೆ ನೀರು ಬರ್ತದೆ ನಮಗೆ, ತೋಟಕ್ಕೆ ಇಡೀ ನೆರೆ ನೀರು ಬರ್ತದೆ.
ಹ್ಮ್
ಅಂತೂ ಇಂತೂ ಒಂದು ಅರ್ಧ ಭಾಗ ಮೂರುವರೆ ಸಾವಿರ ಅಡಿಕೆ ಮರಗಳಷ್ಟು ಪ್ರತಿ ವರ್ಷವೂ ನೆರೆ ಬರ್ತದೆ. ನಾವು ಕೊಡ್ತಾ ಇದ್ದದ್ದು ಕೂಡ ಕೋಳಿ ಗೊಬ್ಬರ, ಕುರಿ ಗೊಬ್ಬರ, ಉಮಿಕರಿ.
ಹ್ಮ್
ಭತ್ತ ಬೇಯಿಸುವಾಗ ಭತ್ತದ ಹೊಟ್ಟನ್ನು ಸುಟ್ಟು ಸಿಗುವಂತದ್ದು ಬಾಯ್ಲರ್ಗೆ ಹಾಕುವಾಗ ಉಮಿಕರಿ ಅಂತ ಹೇಳ್ತಾರೆ ಅದಕ್ಕೆ.
ಹ್ಮ್ ಹೌದು. Sampoorna Sahaja Krishi ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಈ ನದಿ ಕಾಣ್ತಿರುವಂಥದ್ದು ನಮ್ಮ ಕರಾವಳಿಯ ಕುಮಾರಧಾರ ನದಿ, ಸುಬ್ರಹ್ಮಣ್ಯದಿಂದ ಬರುವಂಥದ್ದು. ನಾನಿರುವಂಥದ್ದು ಅಲಂಗಾರ್ನ ಪಕ್ಕದ ಮುಳ್ಳಂಕೊಚ್ಚೆಯಲ್ಲಿದ್ದೇನೆ. ಒಬ್ಬರು ವಿಶೇಷ ಪ್ರಗತಿಪರ ಕೃಷಿಕರನ್ನು ಮಾತಾಡೋದಕ್ಕೋಸ್ಕರ ಬಂದಿರುವಂಥದ್ದು. ಇವತ್ತು ಅಡಿಕೆ ಬೆಳೆ ಬಗ್ಗೆ, ಅಡಿಕೆ ಕೃಷಿ ಬಗ್ಗೆ ತುಂಬ ಚರ್ಚೆ ಮಾಡ್ತೇವೆ. ಅದರಲ್ಲಿ ಅಡಿಕೆ ಕೃಷಿಯ ನುರಿತ ಕೃಷಿಕರವರು ಅರವಿಂದಣ್ಣ ಅಂತೇಳಿ ಮುಳ್ಳಂಕೊಚ್ಚಿ ಅವರನ್ನು ಮಾತುಕತೆ ಮಾಡ್ತಾ ಅಡಿಕೆಯ ಒಂದಷ್ಟು ಬೆಳವಣಿಗೆ, ಗೊಬ್ಬರಗಳು, ಅದರ ನಿರ್ವಹಣೆ, ಅದರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ವಿವರಣೆಯನ್ನು ಕೊಡ್ತೇನೆ. ನಿಮ್ಮೆಲ್ಲ ಅಡಿಕೆ ಬೆಳೆಗಾರ ಗ್ರೂಪ್ಗಳಿಗೆ, ಕೃಷಿ ಗ್ರೂಪ್ಗಳಿಗೆ ಎಲ್ಲ ಕಡೆ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಎಲ್ರಿಗೂ ಉಪಯೋಗ ಆಗ್ಬೋದು. ಅರವಿಂದಣ್ಣ ನಮಸ್ತೆ, ಹೇಗಿದ್ದೀರಿ?
ನಮಸ್ಕಾರ, ಚೆನ್ನಾಗಿದ್ದೇವೆ.
ಬೇರೆ ಬೇರೆ ಕೃಷಿಯ ಬಗ್ಗೆ ನಾವು ಚರ್ಚೆ ಮಾಡ್ತಿರ್ತೇವೆ. ಅಂತಂದರೆ ಇವತ್ತು ಅಡಿಕೆ ಕೃಷಿಯ ನಿರ್ವಹಣೆ ಬಗ್ಗೆ ಮಾತಾಡೋದಕ್ಕೋಸ್ಕರ ಬಂದಿರುವಂಥದ್ದು. ನಿಮ್ಮ ಒಂದು ಅನುಭವದಲ್ಲಿ ನಿಮ್ಮ ತೋಟದ ನಿರ್ವಹಣೆಯನ್ನು ನೀವು ಹೇಗೆ ಮಾರ್ಪಾಡು ಮಾಡಿಕೊಂಡು ಹೇಗೆ ಅದನ್ನು ನೀವು ಜನರಿಗೆ ವಿವರಿಸುವುದು ಹೇಗೆ ಹೇಳ್ಬೋದು?
ಹೌದು, ನೀವು ಕೇಳಿದ್ದು ಸರಿ. ಅಡಿಕೆ ಸಾರ್ವತ್ರಿಕ ಕೃಷಿ ಅಂತ ಹೇಳಿ ಆಗಿದೆ ಈಗ, ಅಪರೂಪದ್ದೇನಲ್ಲ. ಗದ್ದೆ ಕೃಷಿ ಮಾಡೋದಿದ್ರೆ ಮಾತ್ರ ಅಪರೂಪದಂತ ಅನಿಸಿದೆ. ಪ್ರತಿಯೊಬ್ಬರ ತೋಟದಲ್ಲಿಯೂ ಕೂಡ ಆಯಾಯ ತೋಟಕ್ಕೆ ಅನುಗುಣವಾಗಿ, ಭೌಗೋಳಿಕ ಪರಿಸ್ಥಿತಿಗಳ ಅನುಗುಣವಾಗಿ ಸವಾಲುಗಳು, ಸಮಸ್ಯೆಗಳು, ಅನುಕೂಲಗಳು ಎಲ್ಲವೂ ಇರ್ತದೆ. ಹೀಗೆ ಮಾತಾಡ್ತಾ ಮೊದಲು ಹೇಳಿದಿರಿ ನನ್ನ ಹತ್ರ, ನಿಮ್ಮ ತೋಟದಲ್ಲಿರುವ ಇದಕ್ಕೆ ಸವಾಲುಗಳೇನು, ಸಮಸ್ಯೆಗಳೇನು ಅಂತೇಳಿ. ಸೊ ನಿಮ್ಮ ಮಾತಿನಲ್ಲಿ ಮೊದಲು ಬಂದದ್ದು ಸಮಸ್ಯೆಗಳೇನು ಅಂತೇಳಿ. ಸೊ ನಾವು ಹಾಗಾದ್ರೆ ಮನುಷ್ಯನ ಒಂದು ಮನಸ್ಥಿತಿಯಲ್ಲಿ ಸಮಸ್ಯೆಗಳು ಹೇಳುವಂಥದ್ದೇ ದೊಡ್ಡ ಭೂತವಾಗಿ ಕೂತಿದೆ.
ಕರೆಕ್ಟ್.
ಇಲ್ಲ, ನಾವು ಅದನ್ನು ಮಾಡಬಾರ್ದು. ನೆಗೆಟಿವ್ ಥಿಂಕಿಂಗ್, ಸಮಸ್ಯೆಗಳೇನು, ಸಮಸ್ಯೆಗಳನ್ನು ಹೇಳಿಕೊಂಡು ನಾವು ಹೋಗುವುದೇ ಋಣಾತ್ಮಕ ಚಿಂತನೆ.
ಹ್ಮ್ ಹೌದು.
ಅದು ನೆಗೆಟಿವ್ ಥಿಂಕಿಂಗ್, ನಮಗೆ ನೆಗೆಟಿವ್ ಎನರ್ಜಿಯನ್ನೇ ಕೊಡ್ತದೆ.
ಕರೆಕ್ಟ್.
ಸಮಸ್ಯೆಗಳ ಬಗ್ಗೆ ಯೋಚನೆ ಮಾಡಬೇಕು ಸ್ವಲ್ಪ, ಸಮಸ್ಯೆಗಳ ಪರಿಹಾರದ ಬಗ್ಗೆ ಯೋಚನೆ ಮಾಡಬೇಕು ಮತ್ತು ಅದಕ್ಕೆ ಸೊಲ್ಯೂಷನ್ ಹುಡುಕುವುದರ ಬಗ್ಗೆ ಯೋಚನೆ ಮಾಡಬೇಕು.
ಹ್ಮ್
ಆ ಫಲಿತಾಂಶ ಬಂದ ಮೇಲೆ ನಾವು ಅದನ್ನು ಅಳವಡಿಸಿ ಅಳವಡಿಸಿಕೊಳ್ಬೇಕು.
ಹೌದು
ಆಗ ನಮಗೆ ಸಮಸ್ಯೆಗಳು ದೂರ ಆಗ್ತದೆ.
ಹೌದು
ಸೊ ನೀವು ಸಮಸ್ಯೆಗಳು ಹೇಳುವ ಶಬ್ದವನ್ನೇ ಮೊದಲು ತೆಗೆದಿತ್ತಿತ್ತು, ಆಗ ನಾವೀಗ ಔಪಚಾರಕ್ಕೆ ಮಾತಾಡುವಾಗ ಇರಲಿ, ಏನೇ ಇರಲಿ, ನಮಗೆ ಇಲ್ಲಿ ನೀವು ಕೇಳಿದಾಗೆ ನಾನು ಸಮಸ್ಯೆಗಳನ್ನೇ ಹೇಳ್ತೇನೆ.
ಕರೆಕ್ಟ್. ಹೌದು ಹೌದು ಹೌದು. ಹ್ಮ್ ಹ್ಮ್
ನಮಗೆ ಇಲ್ಲಿ ಕುಮಾರಧಾರ ಹೊಳೆ ಉಂಟು.
ಹ್ಮ್
ನಮ್ಮ ತೋಟಕ್ಕೆ ಇಡೀ ಒಂದು ಅಂದಾಜು ಏಳು ಸಾವಿರ ಅಡಿಕೆ ಮರಗಳಿಗೆ ಇಡೀ ತೋಟಕ್ಕೆ ಒಂದು ಹದಿಮೂರರಿಂದ ಹದಿನೈದು ಎಕರೆ ತೋಟಕ್ಕೆ ಕುಮಾರಧಾರೆಯದ್ದೇ ನೀರಾವರಿ.
ಹ್ಮ್
ಇದು ನಮಗೆ ಕುಮಾರಧಾರೆ ಅಂತ ಹೇಳಿದ್ರೆ ವರವೂ ಹೌದು, ಶಾಪವೂ ಹೌದು.
ಹ್ಮ್
ಮಳೆಗಾಲದಲ್ಲಿ ಅತಿ ಮಳೆ ಬಂದು ನೆರೆ ನೀರು ಬರ್ತದೆ ನಮಗೆ ತೋಟಕ್ಕೆ, ಇಡೀ ನೆರೆ ನೀರು ಬರ್ತದೆ.
ಹ್ಮ್
ಅಂತೂ ಇಂತೂ ಒಂದು ಅರ್ಧ ಭಾಗ ಮೂರುವರೆ ಸಾವಿರ ಅಡಿಕೆ ಮರಗಳಷ್ಟು ಪ್ರತಿ ವರ್ಷವೂ ನೆರೆ ಬಾಧಿತವೆ.
ಹ್ಮ್
ಇದರಲ್ಲಿ ನಾವು ಎರಡ್ ಸಾವಿರದ ಹದಿನಾಲ್ಕರಿಂದ ನಂತರ ನಂತರ ನಾವು ವಾಣಿಜ್ಯಿಕವಾಗಿ ಕಾಳುಮೆಣಸು ಬೆಳೆಸಲಿಕ್ಕೆ ಶುರು ಮಾಡಿದ್ದೇವೆ.
ಹ್ಮ್
ಈ ಇದರಲ್ಲಿ ಹಲವು ನಮಗೆ ಸವಾಲುಗಳು, ಸಮಸ್ಯೆಗಳೇ ಎದುರಾಗ್ತಾ ಬಂತು.
ಹ್ಮ್
ಅಂದ್ರೆ ಇಲ್ಲಿ ನೆರೆ ನೀರು ಸಾಧಾರಣ ಒಂದು ಹತ್ತಡಿವರೆಗೂ ನಿಲ್ತದೆ.
ಹಾ
ಆ ಹತ್ತಡಿಯೋ ಅಥವಾ ಹತ್ತಡಿ ಆಗಲಿ ಒಂದಡಿ ಆಗಲಿ ಎಷ್ಟೇ ನಿಂತರೂ ಕೂಡ ಕಾಳುಮೆಣಸಿಗೆ ಅದು ಮಾರಕವೇ.
ಹ್ಮ್ ಹಾ ಹ್ಮ್
ಹತ್ತಡಿ ಆದ್ರೂ ಒಂದಡಿಯ ಪರಿಣಾಮ ಒಂದೇ. ಅದು ಹತ್ತು ದಿವಸಗಳ ಕಾಲ, ಒಂದು ವಾರಗಳ ಕಾಲ, ಇಷ್ಟು ದಿನಗಟ್ಟಲೆ ನಿಂತಾಗ ಅದನ್ನು ಉಳಿಸಿಕೊಳ್ಬೇಕು.
ಹ್ಮ್
ನಮ್ದು ಸಂಪೂರ್ಣ ಇರುವಂಥದ್ದು ಸಾಧಾರಣ ಒಂದು ಏಳು ಸಾವಿರ ಅಡಿಕೆ ಮರದಲ್ಲಿ ಇರುವಂಥದ್ದು ಕಸಿ ಕಟ್ಟಿದಂತಹ ಕಾಳುಮೆಣಸಿನ ಬಳ್ಳಿಗಳು, ಹಿಪ್ಪಲಿಗೆ, ಬ್ರೆಜಿಲಿಯನ್ ಹಿಪ್ಪಲಿಗೆ ಕಸಿ ಕಟ್ಟಿದ್ದು.
ಹ್ಮ್
ಯಾಕಂದ್ರೆ ಉಳಿದದ್ದು ಉಳಿಯುವುದಿಲ್ಲ, ಇಲ್ಲಿ ಕಸಿ ಕಟ್ಟಿದ್ದೇ ಆಗಬೇಕು.
ಹೌದು. ಹ್ಮ್
ಆದ್ರೂ ಸವಾಲುಂಟು. ಅದಕ್ಕೆ ಆಗಾಗ ನಾವು ಮಳೆಗಾಲದಲ್ಲಿ ಬೋರ್ಡ್ ಮಿಕ್ಸ್ಚರ್ ಕೊಡ್ತಾ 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 ಉಳಿಸಿಕೊಳ್ಬೇಕು, ಏನೇ ಇರಲಿ.
ಹ್ಮ್
ಹಾಗೆ ಆಗುವಾಗ ನಮಗೆ ಮಳೆಗಾಲದಲ್ಲಿ ಹೊಳೆ ನೀರು ಬಂದು ಸಮಸ್ಯೆ ಆದಾಗ ಅದನ್ನು ಬೋರ್ಡೋ ಮಿಕ್ಸ್ಚರ್ ಕೊಟ್ಟು ಸ್ಪ್ರೇ ಮಾಡಿ ಡ್ರೆಂಚಿಂಗ್ ಮಾಡಿ ಉಳಿಸಿಕೊಳ್ತೇವೆ. ಇನ್ನು ಅಡಿಕೆ ಕೃಷಿಯಲ್ಲಿ ಆಗಲಿ ಅಥವಾ ಯಾವುದೇ ಕೃಷಿಯಲ್ಲಿ ಆಗಲಿ ಎರಡು ನಮೂನೆಗಳುಂಟು.
ಹಾ
ಒಂದು ಕೊಯ್ಲಿಗಿಂತ ಮೊದಲು, ಒಂದು ಕೊಯ್ಲಿಗಿಂತ ನಂತರ, ಎರಡು ಭಾಗಗಳು.
ಹಾ ಹಾ
ಕೊಯ್ಲಿಗಿಂತ ಮೊದಲು ಅಂತ ಹೇಳಿ ಆದ್ರೆ ನಾವೊಂದು ಗಿಡವನ್ನು ನೆಟ್ಟು ಬೆಳೆಸಿ ಪೋಷಣೆ ಮಾಡಿ ಅದರಿಂದ ಬೆಳೆ ಫಸಲು ಕೈಗೆ ತಗೊಳ್ಳುವಲ್ಲಿವರೆಗೆ, ಫಸಲು ಕೈಗೆ ತಗೊಂಡ ಮೇಲೆ ಕೊಯ್ಲೋತ್ತರ ಸಂಸ್ಕರಣೆಗಳು ಅಥವಾ ಮಾರ್ಕೆಟಿಂಗ್ ಮಾಡುವಂಥದ್ದು, ಮಾರುಕಟ್ಟೆಗೆ ಒದಗಿಸುವಂಥ ಕ್ವಾಲಿಟಿಗೆ ಅದನ್ನು ಮಾಡುವಂಥದ್ದು.
ಹ್ಮ್ ಹಾ ಹಾ ಹ್ಮ್
ಸೊ ನಾವೀಗ ತೋಟದಲ್ಲಿರುವ ಕಾರಣ ಕೊಯ್ಲುಗೆ ಹೊರಗೆ ಇರುವಂಥದ್ದನ್ನು ಹೇಳ್ತೇನೆ.
ಹ್ಮ್
ಅಡಿಕೆ ಸಸಿ ಮಾಮೂಲಾಗಿ ನೆಡುವ ಹಾಗೆ ನಾವು ಕೂಡ ಒಳ್ಳೆ ಬೀಜಗಳಿಂದಲೇ ಆರಿಸಿ ನೆಡ್ತೇವೆ. ಆದಷ್ಟು ನಮ್ಮ ತೋಟದನ್ನೇ ಆರಿಸ್ತೇವೆ.
ಹಾ
ಯಾಕಂದ್ರೆ ಅದರ ತಾಯಿ ಮರಗಳು ನಮ್ಮ ತೋಟಕ್ಕೆ ಸೆಟ್ ಆಗಿರ್ತವೆ.
ಹ್ಮ್
ಇಲ್ಲಿಯ ಭೌಗೋಳಿಕ ಪರಿಸ್ಥಿತಿಗೆ, ಇಲ್ಲಿ ಹವಾಮಾನ ವಾತಾವರಣಕ್ಕೆ, ನಮ್ಮ ಕೃಷಿ ಪದ್ಧತಿಗೆ ಸೆಟ್ ಆಗಿರ್ತದೆ.
ಹ್ಮ್
ಸೊ ಅದೇ ಇಲ್ಲಿ ಸೆಟ್ ಆಗ್ತಾ ಹೇಳುವ ಭಾವನೆಯಲ್ಲಿ ನಾವು ಅದನ್ನೇ ಮಾಡಿದ್ದೇವೆ. ಸೋಲಿಲ್ಲ, ಇನ್ನು ತೊಂದರೆ ಇಲ್ಲ.
ಹ್ಮ್
ಇನ್ನು ನೆಟ್ಟು ಬೆಳೆಸುವಾಗ ನಾವು ಗೊಬ್ಬರ ಕೊಡುವಂಥದ್ದು ವರ್ಷಕ್ಕೆ ಒಂದು ಬಾರಿ ಕೊಡ್ತಾ ಇದ್ದೇವೆ.
ಹ್ಮ್
ಇಷ್ಟರವರೆಗೆ ನಾವು ಕೊಡ್ತಾ ಇದ್ದದ್ದು ಕೂಡ ಕೋಳಿ ಗೊಬ್ಬರ, ಕುರಿ ಗೊಬ್ಬರ, ಉಮಿಕರಿ.
ಹ್ಮ್
ಭತ್ತ ಬೇಯಿಸುವಾಗ ಭತ್ತದ ಹೊಟ್ಟನ್ನು ಸುಟ್ಟು ಸಿಗುವಂಥದ್ದು ಬಾಯ್ಲರ್ಗೆ ಹಾಕುವಾಗ ಉಮಿಕರಿ ಅಂತ ಹೇಳ್ತಾರೆ ಅದಕ್ಕೆ.
ಹೌದು.
ಹಾಗೆ ಅದನ್ನು ಮೂರನ್ನು ಮಿಕ್ಸ್ಚರ್ ಮಾಡಿ ಒಂದು ಬುಟ್ಟಿಯಷ್ಟು ವರ್ಷಕ್ಕೊಮ್ಮೆ ಮಾತ್ರ ಕೊಡ್ತಿದ್ದೆವು.
ಹಾ
ಹೆಚ್ಚು ಹೆಚ್ಚು ಸಲ ಕೊಟ್ಟಾಗ ಅದು ಮಳೆಗಾಲದಲ್ಲಿ ಡ್ರೈನೇಜ್ ಆಗಿ ಹೋಗ್ತದೆ, ತುಳಿದು ಹೋಗ್ತದೆ.
ಹೌದು ಹೌದು.
ಹಾಗೆ ಒಂದೇ ಸಲ ಕೊಡುದು, ಮತ್ತೆ ನೆರೆ ನೀರು ಬರ್ತದೆ, ನಮಗೆ ಕೊಡ್ಲಿಕ್ಕೆ ಆಗುದಿಲ್ಲ ನಮ್ಮ ಒಂದು ಪ್ರಾಕ್ಟಿಕಲ್ ಕಷ್ಟಗಳಿಂದಾಗಿ.
ಹ್ಮ್ ಹೌದು.
ಹಾಗೆ ನಾವು ಕೊಡ್ತಾ ಇದ್ದೆವು. ಈಗ ಇತ್ತೀಚೆಗೆ ನಮಗೆ ವಿಕ್ರಮ್ ಸೋಮಯಾಜಿ ಅಂತ ಹೇಳಿ ಸುಳ್ಯದವರೊಬ್ರು ಎಂ ಎಸ್ ಸಿ ಅಗ್ರಿಕಲ್ಚರ್ ಆದವರು ಕನ್ಸಲ್ಟೆಂಟ್ ಆಗಿ ಸ್ವಲ್ಪ ನಮಗೆ ಸಹಾಯ ಮಾಡ್ತಾ ಇದ್ದಾರೆ.
ಹ್ಮ್
ಅವರ ಸಲಹೆ ಪ್ರಕಾರವೂ ನಾವು ಮಾಡಬೇಕು. ಅವರನ್ನು ನಾವು ಕೇಳಿದ ಮೇಲೆ ಅವರೊಂದೆರಡು ಮೂರು ಸಲ ನಮ್ಮ ತೋಟಕ್ಕೆ ವಿಸಿಟ್ ಮಾಡಿದ್ರು.
ಹ್ಮ್ ಹ್ಮ್
ನಮ್ಮಲ್ಲಿರುವಂತಹ ಒಂದು ಪ್ಲಸ್ ಮೈನಸ್ಗಳನ್ನ ಅವರು ತುಲನಾತ್ಮಕ ಅಧ್ಯಯನ ಮಾಡಿ ನಿಮ್ಮ ತೋಟಕ್ಕೆ ಇದು ನೀವು ಒಮ್ಮೆಲೆ ಗೊಬ್ಬರ ಕೊಡುವಂಥದ್ದು ಅಷ್ಟೊಂದು ಸರಿಯಲ್ಲ ಹೇಳಿದ್ರು.
ಹ್ಮ್. ಹ್ಮ್.
ನಮಗೂ ಅದು ಗೊತ್ತಿತ್ತು, ಆದ್ರೆ ನಾವು ಅನಿವಾರ್ಯವಾಗಿ ಮಾಡ್ತಾ ಇದ್ದೆವು. ಹಾಗಾದ್ರೆ ಏನು ಮಾಡಬೇಕು?
ಹ್ಮ್. ಹ್ಮ್.
ಸೊ ನೀವು ಸಾವಯವ ಮಾಡ್ತಾ ಇದ್ದೀರಿ, ಸಾವಯವ ಮತ್ತು ಕೆಮಿಕಲ್ ಎರಡು ಕೂಡ ಮಿಕ್ಸ್ ಅಂಡ್ ಮ್ಯಾಚ್ ಮಾಡಿ ಎರಡನ್ನು ಅಷ್ಟಿಷ್ಟು ಎರಡನ್ನು ಫಿಫ್ಟಿ ಫಿಫ್ಟಿ ಕೊಡ್ಬೋದು ಅಂತ ಹೇಳಿದ್ರು.
ಹ್ಮ್. ಹ್ಮ್. ಹ್ಮ್.
ಹಾಗೆ ಅದಕ್ಕೆ ಬೇಕಾದಂಥ ಪೂರಕವಾದಂಥ ಈ ನೀರಿನಲ್ಲಿ ಸಂಪೂರ್ಣ ಕರಗುವಂತ ವಾಟರ್ ಸಾಲ್ಯುಬಲ್ಸ್ ಫರ್ಟಿಲೈಸರ್ಸ್ ಅಂತ ಹೇಳಿ ಬರ್ತಾ ಉಂಟು, ಅದನ್ನು ಕೊಡುವ ಅಂತ ಹೇಳಿದ್ರು.
ಹ್ಮ್.
ಸೊ ಒಂದು ಮರಕ್ಕೆ ಒಂದು ಆಯಾಯ ತಿಂಗಳಿಗೆ ತಿಂಗಳಿಗೊಮ್ಮೆ ಸ್ವಲ್ಪ ಸ್ವಲ್ಪ ಒಂದೊಂದು ಮುಷ್ಟಿಯಷ್ಟು ಅಷ್ಟೇ ಕೊಡುವಂಥದ್ದು.
ಕರೆಕ್ಟ್. ಹ್ಮ್.
ಮತ್ತು ನಾವು ಕೊಡುವ ಕುರಿಗೊಬ್ಬರ ಕೋಳಿ ಗೊಬ್ಬರದ ಉಮಿಕರಿಯ ಮಿಕ್ಸ್ಚರ್ ಉಂಟು, ಅದನ್ನು ಫಿಫ್ಟಿ ಪರ್ಸೆಂಟ್ ಕಮ್ಮಿ ಮಾಡುವಷ್ಟು, ಐವತ್ತು ಶೇಕಡ ಕಮ್ಮಿ ಮಾಡಬೇಕು. ಒಂದು ಬುಟ್ಟಿ ಕೊಡ್ತಾ ಇದ್ದೆವು, ಇನ್ನು ಅರ್ಧ ಬುಟ್ಟಿ ಕೊಡಿ, ಅದನ್ನು ಒಮ್ಮೆ ಕೊಡಿ.
ಹಾ. ಹ್ಮ್.
ಆಗ ಸಾವಯವ ವಸ್ತುಗಳು ಕೂಡ ಒಂದಷ್ಟು ಭೂಮಿಗೆ ಅಡಿಕೆ ಮರದ ಬುಡಕ್ಕೆ ಸಿಗ್ತದೆ.
ಹಾ.
ಯಾಕಂದ್ರೆ ಆರ್ಗ್ಯಾನಿಕ್ ಮ್ಯಾಟರ್ಸ್ ಅಂತ ಹೇಳಿ ಏನು ಹೇಳ್ತೀರಿ ಅದು ಸಿಗಬೇಕು, ಆರ್ಗ್ಯಾನಿಕ್ ಕಾರ್ಬನ್ ಸಿಗಬೇಕು, ಕಾರ್ಬನ್ ನೈಟ್ರೋಜನ್ ರೇಷಿಯೋ ಸರಿಯಾಗಬೇಕು, ಆ ಬ್ಯಾಲೆನ್ಸ್ ಸರಿಯಾಗಬೇಕು.
ಹೌದು. ಹ್ಮ್. ಹ್ಮ್. ಹ್ಮ್.
ಅದಕ್ಕೋಸ್ಕರ ಹಾಗೆ ನಾವು ಕೊಡ್ತಾ ಇರುವಾಗ ನೋಡಿ, ಈಗ ಕಳೆದ ವರ್ಷ ಕೊಟ್ಟದಂತ ಗೊಬ್ಬರ ಇಲ್ಲಿ ಕಾಣ್ತದೆ ನಿಮಗೆ, ಇನ್ನು ಉಳ್ಕೊಂಡಿದೆ ಇದರಲ್ಲಿ ನೋಡಿ.
ಹ್ಮ್. ಹ್ಮ್.
ಇದು ಅದೇ ರೀತಿ ಕೊಟ್ಟಂತ ಗೊಬ್ಬರ, ಮಣ್ಣೆಲ್ಲ ಕಪ್ಪು ಕಪ್ಪಾಗಿದೆ.
ಹಾ.
ಈಗ ಇದರಲ್ಲಿ ಅಷ್ಟೊಂದು ಕುರಿ ಗೊಬ್ಬರ ಕೋಳಿ ಗೊಬ್ಬರ ಕಾಣ್ತಾ ಇಲ್ಲ, ಯಾಕಂದ್ರೆ ಕೊಟ್ಟಾಗಲೇ ಸುಮಾರು ಸಮಯ ಆಗಿತ್ತು, ಅದು ಡಿಕಂಪೋಸ್ ಆಗಿ ಹುಡಿಯಾಗಿದೆ.
ಹುಡಿಯಾಗಿದೆ. ಹಾ.
ಬಹುಶಃ ಈ ಮಣ್ಣಿನ ತರಗತಿಯನ್ನು ಹೀಗೆ ಮುಟ್ಟಿ ನೋಡುವಾಗಲೇ ಗೊತ್ತಾಗ್ತದೆ ನಮಗೆ ಅದರಲ್ಲಿ ಏನೋ ಇರಬಹುದು ಅಂತ, ಅಥವಾ ಏನಿಲ್ಲ ಅಂತ ಹೇಳುವಾಗ ಇಲ್ಲ ಅಂತ ಹೇಳಿ ಗೊತ್ತಾಗ್ತದೆ.
ಹೌದು. ಹೌದು. ಹೌದೌದು.
ಯಾಕಂದ್ರೆ ಇಷ್ಟು ಈ ರೀತಿಯ ಈಗ ಈಗಿನ ಒಂದು ಕೆಮಿಕಲ್ ಕೃಷಿ ಪದ್ಧತಿಯಲ್ಲಿ ಈ ರೀತಿಯ ಮಣ್ಣು ಎಲ್ಲಿಯೂ ನಿಮಗೆ ಕಾಣಲಿಕ್ಕೆ ಸಿಕ್ಕುದು ಸ್ವಲ್ಪ ಅಪರೂಪ.
ಸಿಗುದಿಲ್ಲ.
ನೋಡಿ ಇದರಲ್ಲಿ ನೋಡಿ ಹೊಸ ಬೇರುಗಳುಂಟು.
ಹೌದು.
ಈ ಹೊಸ ಬೇರುಗಳು ಬರುದು ಹೇಗಿದ್ರು ಕೂಡ ಏನೋ ಅದರಲ್ಲಿ ಗೊಬ್ಬರ ಇದೆ, ಅದನ್ನು ತಿನ್ಲಿಕ್ಕೋಸ್ಕರವೇ ಬರ್ತಾ ಇರ್ತದೆ.
ಹೌದು. ಹೌದೌದು. ಈಗ ನಿಮ್ಮಲ್ಲಿ ಎಷ್ಟು ಅಡಿಕೆ ಗಿಡಗಳಿದೆ?
ಒಂದು ಏಳು ಸಾವಿರ ಮರ ಉಂಟು.
ಏಳು ಸಾವಿರ ಮರಗಳಿಗೂ ಮೊನ್ನೆವರೆಗೆ ಯಾವುದೇ ಕೆಮಿಕಲ್ ಹಾಕ್ತಿರ್ಲಿಲ್ಲ.
ಇಲ್ಲ ಹಾಕ್ಲಿಲ್ಲ. ಎರಡು ಸಾವಿರದ ಏಳರವರೆಗೆ ನಾವು ಪೋಸ್ಟ್ ಮಾನ್ಸೂನ್ ಡೋಸ್ ಅಂದ್ರೆ ಅಕ್ಟೋಬರ್ ಮಾನ್ಸೂನ್ ಮುಗ್ದ ನಂತರ ಅಕ್ಟೋಬರ್ ಅಲ್ಲಿ ಒಂದು ಸಲ ಕಾಲ್ ಕಾಲ್ ಕೆಜಿ ಅಷ್ಟು ಯೂರಿಯಾ ರಾಕ್ ಪೊಟ್ಯಾಶ್ ಕಾಲ್ ಕಾಲ್ ಕೆಜಿ ಮಿಕ್ಸ್ ಮಾಡಿ ಸಾಧಾರಣ ಮುಕ್ಕಾಲು ಕೆಜಿ ಅಷ್ಟು ಹಾಕ್ತಿದ್ದೆವು.
ಹ್ಮ್. ಹ್ಮ್.
ಅದು ಮಾತ್ರ ತೀರಾ ವಿಪರೀತ ಹೆಚ್ಚು ಡೋಸ್ ಆಯ್ತು, ಆದ್ರೆ ವರ್ಷಕ್ಕೊಮ್ಮೆ ಕೊಡುದು ಅಂತೇಳಿ ಹಾಕ್ತಾ ಇದ್ದೆವು.
ಹ್ಮ್. ಹ್ಮ್.
ಅನಿವಾರ್ಯ ಕಾರಣಗಳಿಂದ ನಮಗೆ ಸ್ವಲ್ಪ ಆ ಆರ್ಥಿಕ ಅನನುಕೂಲಗಳು, ರೋಗದಲ್ಲಿ ಅಡಿಕೆ ಹೆಚ್ಚು ಹೋಯ್ತು ಎರಡ್ ಸಾವಿರದ ಏಳರ ನಂತರ, ಅಥವಾ ಇನ್ನು ಬೇರೆ ಬೇರೆ ಕಾರಣಗಳಿಂದ ಆರ್ಥಿಕ ಅನಾನುಕೂಲತೆ ಆದಾಗ ಅದನ್ನೊಂದ್ಸಲ ನಿಲ್ಲಿಸಿದೆವು.
ಹ್ಮ್. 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 ಹ್ಮ್.
ಈ ಗೊಬ್ಬರ ಮಾತ್ರ ಕೊಡ್ತಾ ಇದ್ದೆವು, ಕೋಳಿ ಗೊಬ್ಬರ ಕುರಿ ಗೊಬ್ಬರ ಮಿಕ್ಸರ್ ಸಾವಯವ ಕೊಡ್ತಾ ಇದ್ದೆವು, ಕಂಟಿನ್ಯೂ ಮಾಡಿದೆವು.
ಹೌದು, ಸಾವಯವ. ಹ್ಮ್. ಹ್ಮ್.
ಅದೊಂದು ಮೂವತ್ತು ವರ್ಷದಿಂದ ಮೂವತ್ತೈದು ವರ್ಷದಿಂದ ಆಗತ್ತೆ ಅದನ್ನೇ ಕೊಡ್ತಾ ಇದ್ದೇವೆ ನಾವು.
ಹ್ಮ್.
ಸೊ ನಾವು ಫರ್ಟ್ ಕೆಮಿಕಲ್ ಫರ್ಟಿಲೈಸರ್ಸ್ ನಿಲ್ಲಿಸಿದೆವು.
ಹ್ಮ್.
ನಿಲ್ಲಿಸಿ ಒಂದು ವರ್ಷ ಆಯಿತು, ಬೆಳೆ ಏನು ಕಮ್ಮಿ ಆಗಲಿಲ್ಲ.
ಹ್ಮ್.
ಎರಡನೇ ವರ್ಷಕ್ಕೆ ಅನಿಸಿತು, ಕಳೆದ ವರ್ಷ ಕಮ್ಮಿ ಆಗಲಿಲ್ಲಲ್ಲ, ಈ ವರ್ಷ ಯಾಕೆ ಕೊಡಬೇಕು ಅಂತ.
ಹ್ಮ್.
ಹಾಗೆ ಹಾಗಾಗಿ ಕೊಡಲಿಲ್ಲ, ಆದರೂ ಕಮ್ಮಿ ಆಗಲಿಲ್ಲ.
ಹಾ. ಹಾ.
ಆಗ ಗೊತ್ತಾಯ್ತು ನಮಗೆ ಕೊಡದಿದ್ರು ತೊಂದರೆ ಇಲ್ಲ ಅಂತ.
ಹಾ.
ಸೊ ಕೊಡುವ ಗೊಬ್ಬರ ಅದೇ ಅಷ್ಟೇ ಸಾಕು, ಸಾವಯವ ಅಷ್ಟರಲ್ಲಿ ಅಷ್ಟು ಫಸಲು ಬರ್ತದೆ, ನಮಗೆ ಅದರಲ್ಲಿ ಸಮಾಧಾನ ಉಂಟು.
ಕರೆಕ್ಟ್. ಹಾ. ಹಾ.
ಒಂದು ಮರಕ್ಕೆ ಎವರೇಜ್ ಎರಡೂವರೆ ಕೆ ಜಿಯಷ್ಟು ಚಾಲಿ ಅಡಿಕೆ ಸಿಗ್ತದೆ.
ಹಾ.
ಅಡಿಕೆ ಒಣಗಿಸಿ ಸುಲಿದ ಆದ ಮೇಲೆ ಎರಡೂವರೆ ಕೆ ಜಿಯಷ್ಟು ಒಂದು ಅಡಿಕೆ ಮರಕ್ಕೆ ಸಿಕ್ಕಿದ್ರೆ ಅದು ಒಂದು ನಮಗೆ ಸಮಾಧಾನಕರವಾದಷ್ಟು ಬಂದ್ ಬಂದಿದೆ ಅಂತೇಳಿ ಲೆಕ್ಕ.
ಹಾ. ಹಾ. ಹ್ಮ್.
ಅಷ್ಟು ಬಂದರೆ ಸಾಕು ಅಂತ ನಮ್ಮ ಅಭಿಪ್ರಾಯ.
ಹ್ಮ್.
ಹಾಗಾಗಿ ಅಷ್ಟಕ್ಕೆ ಸಾಕು ಅಂತ ಹೇಳಿ ಅಷ್ಟರಲ್ಲೇ ಇದ್ದೇವೆ ನಾವು.
ಹ್ಮ್. ಹ್ಮ್. ಹ್ಮ್.
ನಾನು ಸಾಧಾರಣ ದೊಡ್ಡ ದೊಡ್ಡ ತೋಟದವ್ರ ಹತ್ರ ಎಲ್ಲ ಕಡೆ ಹೋಗುವಾಗನೂ ಕೂಡ ರಾಸಾಯನಿಕ ಎನ್ ಪಿ ಕೆ ಇದನ್ನು ಹಾಕಿ ಮಾಡುವಂಥದ್ದು.
ಹೌದು
ಅಂತಂದ್ರೆ ನೀವು ಹೇಳ್ತಿದ್ರಿ ತುಂಬ ವರ್ಷದಿಂದ ಇದಕ್ಕೆ ಸಾವಯವ ಸಿಸ್ಟಮ್ ಅಲ್ಲೇ ಮಾಡಿರುವಂಥದ್ದು ಅಂತ.
ಹೌದು
ಈ ಸಾವಯವದಲ್ಲಿ ಇಷ್ಟು ವರ್ಷದಿಂದ ಮಾಡ್ತಾ ಇರಬೇಕಾದ್ರೆ ಅದರ ಅಡಿಕೆ ಗುಣಮಟ್ಟದಲ್ಲಿ ಏನಾದರೂ ವ್ಯತ್ಯಾಸಗಳೇನಾದ್ರು ನೀವು ಕಂಡ್ರ?
ಹೌದು. ಇಲ್ಲ, ಅಡಿಕೆ ಗುಣಮಟ್ಟದಲ್ಲಿ ಅಷ್ಟೊಂದು ವ್ಯತ್ಯಾಸಗಳನ್ನು ಕಾಣಲಿಲ್ಲ, ಅದರ ಮೇಲೆ ಗಮನಿಸಿಯೂ ನೋಡಲಿಲ್ಲ.
ಹ್ಮ್. ಹ್ಮ್.
ಯಾಕಂದ್ರೆ ಅಷ್ಟೊಂದು ಅವಶ್ಯಕತೆ ಇಲ್ಲ ಅಂತ ನನ್ನ ಭಾವನೆ.
ಹಾ.
ಯಾಕಂದ್ರೆ ಅದೊಂದು ನಮಗೆ ಕನ್ಸ್ಯೂಮೇಬಲ್ ಐಟಮ್ಸ್ ಅಲ್ಲ, ಅಂದ್ರೆ ನಾವು ಆಹಾರವಾಗಿ ಉಪಯೋಗಿಸುವಂತ ಸೊತ್ತಲ್ಲ ಅದು.
ಹೌದು.
ಏನಿದ್ರು ಕೂಡ ಎಲಡಿಕೆ ತಿಂದೋ ಬೇರೆ ಬೇರೆ ರೀತಿಯಲ್ಲಿಯೋ ಅಂತ ಒಂದು ಚಟದ ಉದ್ದೇಶಕ್ಕೆ ಹೋಗುವಂಥದ್ದು.
ಹ್ಮ್. ಹೌದು.
ಕ್ವಾಲಿಟಿ ಏನಿದ್ರು ಕೂಡ ಅಡಿಕೆಯಲ್ಲಿ ನಾವು ಕೊಡುವುದು ಬಳಕೆದಾರನ ಎಂಡಿಗೊರೆಗೆ ಹೋಗುವುದಕ್ಕಿಂತ ಮೊದಲು ಇರುವಂತ ಎಲ್ಲ ಚೈನ್ಗಳನ್ನು ಪಾಸ್ ಮಾಡಿ ನಾವು ಈಚೆ ಬದಿಯ ಎಂಡ್ನಲ್ಲಿದ್ದೇವೆ, ಉತ್ ಉತ್ಪಾದಕರ ಎಂಡ್ನಲ್ಲಿ.
ಹ್ಮ್. ಹೌದು. ಹೌದು.
ಸೊ ನಾವು ಉತ್ಪಾದಕರಾಗಿ ಕೊಡುವಾಗ ನಮ್ಮ ಕೈಯಿಂದ ಫಸ್ಟ್ ಹೋಗುದೇ ಹಾಗೆ, ಒಂದೆರಡು ಅಡಿಕೆಯನ್ನು ಕತ್ತರಿ ಹಾಕಿ ನೋಡಿದ್ರೆ ಅಲ್ಲಿ ಕ್ವಾಲಿಟಿ ನಿರ್ಣಯ ಆಯಿತು, ಅಲ್ಲಿಗೆ ಅವರು ತಗೊಂಡ್ರು.
ಹೌದು.
ನಮ್ಮ ಅಡಿಕೆ ಅತ್ಯುತ್ಕೃಷ್ಟವಾಗಿ ಉಂಟು ಅಂತೇಳಿ ಎರಡು ರೂಪಾಯಿ ರೇಟ್ ಮಾರ್ಕೆಟ್ನಿಂದ ಜಾಸ್ತಿ ಸಿಗುವುದಿಲ್ಲ.
ಸಿಗುದಿಲ್ಲ.
ಹಾಗಾಗಿ ನಮಗೆ ತೂಕ ಮಾತ್ರ ಲೆಕ್ಕ, ನಿಮಗೆ ತೂಕ ಎಷ್ಟು ಹೆಚ್ಚು ಬಂತು ಅಷ್ಟು ಲಾಭ ಅಷ್ಟೇ.
ಹಾ. ಅಲ್ವಾ? ಹಾ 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 ಹಾ.
ಹಾಗಾಗಿ ಕ್ವಾಲಿಟಿ ಇನ್ನೊಂದು ಮತ್ತೊಂದು ಸೈಜು ಅದರ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಳ್ಬೇಕಾಗಿಲ್ಲ ಅಂತ ನನ್ನ ಅಭಿಪ್ರಾಯ. ನೀವು ಹೆಚ್ಚು ಬೆಳೆಸಿದ್ರೆ ಹೆಚ್ಚು ಲಾಭ.
ಕರೆಕ್ಟ್. ಈಗ ಸಹಜವಾಗಿ ಲೆಕ್ಕ ಹಾಕುವಾಗ ವಿಟ್ಲ ಭಾಗದ ಅಡಿಕೆ ವೆಯ್ಟ್ ಹೆಚ್ಚು ಅಂತ ಹೇಳ್ತಾರೆ. ಇಲ್ಲಿದ್ದು ಸ್ವಲ್ಪ ನಮ್ಮ ನಮ್ಮ ಕಡೆ ಇದು ಅಂದ್ರೆ ಬೆಳ್ತಂಗಡಿ ಕಡೆ ತುಂಬಾ ಕಡಿಮೆ, ಇಲ್ಲಿದ್ದು ಎವರೇಜ್ ಅಂತ ಹೇಳ್ತಾರೆ. ನೀವೇನ್ ಹೇಳ್ತೀರಿ ನಿಮ್ಮ ತೋಟ?
ಸತ್ಯ, ಆ ಮಾತು ಸತ್ಯ. ವಿಟ್ಲದ್ದು ಎ ಒನ್ ಕ್ವಾಲಿಟಿ ಅಡಿಕೆ ಬರ್ತದೆ ಅಲ್ಲಿಯ ಭೌಗೋಳಿಕ ಪರಿಸ್ಥಿತಿಗೆ, ವಾತಾವರಣಕ್ಕೆ ಅನುಗುಣವಾಗಿ.
ಹ್ಮ್.
ಇನ್ನು ಉಪ್ಪಿನ ಅಂಗಡಿ, ವೇಣೂರು, ಬೆಳ್ತಂಗಡಿ ಆ ಸೈಡ್ ಕಡಬ, ಇದು ಯಾವ ಒಂದು ಬೆಲ್ಟ್ ಇದು ಪಶ್ಚಿಮ ಘಟ್ಟದ ಬುಡದ ಭಾಗದ್ದು ಸ್ವಲ್ಪ ಅಡಿಕೆ ಸಣ್ಣದು ಸೈಜ್ ಬರ್ತದೆ.
ಹಾ.
ಇಲ್ಲಿ ನಮ್ಮಲ್ಲಿ ಕೂಡ ಅಡಿಕೆ ಸೈಜ್ ಸಣ್ಣದೇ ಉಂಟು.
ಹಾ.
ಸಾಧಾರಣ ಒಂದು ನೂರ ಮೂವತ್ತೈದು ಅಡಿಕೆ ಒಂದು ಕೆಜಿ ಆಗ್ಲಿಕ್ಕೆ ಬೇಕಿಲ್ಲಿ.
ಹಾ.
ಚಾಲಿ ಅಡಿಕೆ ಸುಲಿದದ್ದು ನೂರ ಮೂವತ್ತೈದು ಅಡಿಕೆ ಬೇಕಿಲ್ಲಿ.
ಹಾ.
ಸೊ ಹಾಗಾಗಿ ನಮ್ದು ಅಡಿಕೆ ಸೈಜ್ ಸಣ್ಣ.
ಹ್ಮ್.
ಇದರಲ್ಲಿ ಮೋರಾ ಮೋಟಿ ಹೇಳುವಂತ ಕ್ವಾಲಿಟಿ ಸಿಗುವಂಥದ್ದು ಕಮ್ಮಿ.
ಹ್ಮ್.
ಅಡಿಕೆಯಲ್ಲಿ ಸೈಜರ್ ಮಾಡಿದಾಗ ನಿಮಗೆ ಒಂದು ಐದಾರು ಎಂಟು ಕ್ವಾಲಿಟಿ ಮಾಡ್ತಾರೆ. ಮೋರಾ, ಮೋಟಿ, ಜಾಮು, ಜೀನಿ, ಸೇವರ್ಧನ್, ಲಿಂಡಿ, ಹಾಗೆ ಇನ್ನೂ ಬೇರೆ ಬೇರೆ ವೆರೈಟಿಗಳನ್ನು ಮಾಡ್ತಾರೆ.
ಹ್ಮ್. ಹ್ಮ್.
ಮೋರಾ ಮೋಟಿಗೆ ಹೈಯೆಸ್ಟ್ ಕ್ರಯ ಸಿಗ್ತದೆ.
ಹ್ಮ್.
ಆ ಪರ್ಸೆಂಟೇಜ್ ನಮ್ಮಲ್ಲಿ ಸಿಗುದು ಕಮ್ಮಿ.
ಹ್ಮ್.
ಆದ್ರೆ ಟೋಟಲ್ ಕ್ರಾಪ್ ನಮಗೆ ಏನು ತೂಕ ಬರಬೇಕು, ಇಂತಿಷ್ಟು ಕ್ವಿಂಟಾಲ್ ಅಂತ ನಮ್ಮ ತೋಟದಲ್ಲಿ ಉತ್ಪಾದನೆ ಆಗಬೇಕು, ಅಷ್ಟು ನಮಗೆ ಉತ್ಪಾದನೆ ಸಿಗ್ತದೆ.
ಹ್ಮ್. ಹಾ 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 ಹಾ.
ಹಾಗಾಗಿ ನನಗೆ ಅದು ತೃಪ್ತಿ ಉಂಟು.
ಹಾ.
ಮೋರಾ ಮೋಟಿ ಹೆಚ್ಚು ಬಂದು ನಾನೇನು ಮಾಡ್ಲಿಕ್ಕಿಲ್ಲ, ಅದು ಬೇರೆಯವರ ತೋಟದಲ್ಲಿ ಸಿಗ್ಬೋದು, ಮಾರ್ಕೆಟಲ್ಲಿ ಅದು ಅಡ್ಜಸ್ಟ್ಮೆಂಟ್ ಆಗ್ಬೋದು.
ಹಾ. ಅಲ್ವಾ?
ಅಥವಾ ನನಗೆ ಎರಡು ರೂಪಾಯಿ ರೇಟು ಮೋರಾ ಮೋಟಿ ಕಮ್ಮಿ ಉಂಟು ನಿಮ್ಮ ಅಡಿಕೆಯಲ್ಲಿ ಎರಡು ರೂಪಾಯಿ ರೇಟ್ ಕಮ್ಮಿ ಅಂತ ಹೇಳಿದ್ರೆ ನನಗೇನು ಬೇಜಾರಿಲ್ಲ.
ಹ್ಮ್.
ಯಾಕಂದ್ರೆ ನಾನು ಎರಡು ಕ್ವಿಂಟಲ್ ಅಡಿಕೆ ಹೆಚ್ಚು ಬೆಳೆಸಲಿಕ್ಕೆ ನೋಡ್ತೇನೆ, ಅದು ಅಲ್ಲಿ ಮೇಕಪ್ ಆಗ್ತದೆ.
ಕರೆಕ್ಟ್ ಕರೆಕ್ಟ್. ಹೌದು. ಈಗ ನೀವು ಸಾವಯವ ಅಂತ ಹೇಳಿದ್ರಿ, ಅದಾದ್ಮೇಲೆ ಈಗ ಕೆಲವು ತಜ್ಞರ ಸಲಹೆ ಮೇರೆಗೆ ಸ್ವಲ್ಪ ಬೇಕಾಗಿರುವಂಥದ್ದು ಐಟಮ್ಗಳನ್ನು ಹಾಕ್ತೇವೆ ಅಂತ ಹೇಳಿದ್ರಿ.
ಹೌದು ಹೌದು.
ನಿಮ್ಮ ಲೆಕ್ಕದಲ್ಲಿ ಒಂದು ಅಡಿಕೆ ಮರಕ್ಕೆ ವರ್ಷಕ್ಕೆ ಗೊಬ್ಬರಕ್ಕೋಸ್ಕರನೇ, ಬೇರೆ ಲೇಬರ್ ಚಾರ್ಜ್ ಅಲ್ಲ, ಗೊಬ್ಬರಕ್ಕೋಸ್ಕರ ಎಷ್ಟು ಖರ್ಚನ್ನು ನೀವು ಮಾಡ್ತೀರಿ?
ನಾನು ಗೊಬ್ಬರಕ್ಕೋಸ್ಕರನೇ ಅಥವಾ ಇಂಥ ಕೆಲಸಕ್ಕೋಸ್ಕರನೇ ಅಂತೇಳಿ ಖರ್ಚು ಯಾವುದನ್ನು ಕೂಡ ಯೋಚನೆ ಮಾಡಿ ಯೋಜನೆ ಮಾಡಿ ಮಾಡುವುದಲ್ಲ.
ಹ್ಮ್.
ಕೆಲಸಗಳನ್ನು ಮಾಡಿಕೊಂಡು ಹೋಗ್ತೇನೆ, ಅದನ್ನು ಪ್ರತ್ಯೇಕ ಅಂತೇಳಿ ಲೆಕ್ಕ ಇಡುವುದಿಲ್ಲ.
ಹ್ಮ್. ಹ್ಮ್.
ಯಾಕಂದ್ರೆ ಅದನ್ನು ಒಟ್ಟು ಇಡೀ ತೋಟ ಒಂದು ವರ್ಷದಲ್ಲಿ ನಡೆಯುವಂಥ ಕೆಲಸ ನಡೆಸಿಕೊಂಡು ಹೋಗ್ತೇವೆ, ಎಡೆಯಲ್ಲಿ ಬೇರೆ ಕೆಲಸ ನಡೆಸ್ತೇವೆ.
ಹ್ಮ್.
ಆದ್ರೂ ಒಂದು ಆವರೇಜ್ ಆಗಿ ನೋಡಿದ್ರೆ ಸಾಧಾರಣ ಒಂದು ನೂರು ರೂಪಾಯಿ ನೂರೈವತ್ತು ರೂಪಾಯಿಗಿಂತ ಮೇಲೆ ಗೊಬ್ಬರ ಮತ್ತು ಇತರ ನಿರ್ವಹಣೆಗಳಿಗೆ ನಮಗೆ ಖರ್ಚು ಬೀಳಬಹುದು.
ಹಾ.
ಇದೊಂದು ಅಂದಾಜು ತೋರಮಟ್ಟಿನ ಲೆಕ್ಕಾಚಾರ, ಕಮ್ಮಿ ಇರ್ಲಿಕ್ಕೂ ಸಾಕು, ಹೆಚ್ಚು ಬಹುಶಃ ಆಗ್ಲಿಕ್ಕಿಲ್ಲ.
ಹ್ಮ್. ಹ್ಮ್.
ಈಗ ನಾನು ಮೊನ್ನೆಯಿಂದ ಬೇರೆ ಬೇರೆ ಕಂಟೆಂಟ್ಗಳನ್ನು ಮಾಡೋ ಸಂದರ್ಭದಲ್ಲಿ ಈ ಗುಜಿರಿ ಕಣಿ ಇದೆಲ್ಲ ಮಧ್ಯದಲ್ಲಿ, ಅದರ ಬಗ್ಗೆ ಬಸಿ ಕಾಲುವೆ ಬಗ್ಗೆ ನಾವು ಹೆಚ್ಚು ಚರ್ಚೆ ಮಾಡ್ತೇವೆ.
ಹೌದು, ಬಸಿಗಾಲುವೆ ಅಂತ ಹೇಳ್ತಾರೆ.
ಎಲ್ಲ ಕಡೆ ಅದರ ಬಗ್ಗೆ ಚರ್ಚೆ ನಡೀತಿದೆ.
ಹೌದು
ಆದರೆ ನೀವು ನದಿಯ ಪಕ್ಕದಲ್ಲಿರುವಂಥದ್ದು ಎಂಟರಿಂದ ಹತ್ತು ಅಡಿ ನೀರು ಮೇಲಕ್ಕೆ ನಿಲ್ಲುತ್ತದೆ ಅಂತ ಹೇಳ್ತೀರಿ.
ಹೌದು
ಇಲ್ಲಿ ಯಾವುದೇ ಒಂದು ಬಸಿ ಕಾಲುವೆ ಕಾಣುವುದಿಲ್ಲ ಮತ್ತು ಲೆವೆಲ್ನಲ್ಲಿದೆ ತೋಟ.
ಹೌದು ಹೌದು.
ಇದು ಹೇಗೆ ಅದು ಅದರಿಂದ ಏನಾದರೂ ನಿಮಗೆ ಸಮಸ್ಯೆಗಳು ಕ್ರಿಯೇಟ್ ಆಗಿಲ್ವಾ?
ಇಲ್ಲ, ನಮಗಿಲ್ಲಿ ಬಸಿಗಾಲುವೆ ಮಾಡಿದ್ರೆ, ಉಜಿರೆಕಣಿ ಮಾಡಿದ್ರೆ ಸಮಸ್ಯೆ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಈ ಭೂಮಿ ಇಲ್ಲಿ ಇರುವಂತದ್ದು ಇದು ಬಹಳ ಹೊಯ್ಗೆ ಭೂಮಿ. ಇದರಲ್ಲಿ ನಾವು ಬಸಿಗಾಲುವೆ ತೆಗೆ ತೆಗೆದಿಟ್ರೆ ಮಳೆಗಾಲದಲ್ಲಿ ಅಗಲಾಗಲ ಆಗ್ತಾ ಹೋಗ್ತದೆ ಮಣ್ಣು, ಅದರಿಂದ ವಾಪಸ್ ಸೈಡಿಂದ ಜರ್ದು ಜರ್ದು ಬಿದ್ದು ಮುಚ್ಚಿ ಹೋಗ್ತದೆ.
ಹಾ
ಎರಡನೇದು, ನಮಗೆ ಹೊಳೆಯಲ್ಲಿ ನೀರು ಏರಿ ಬರುವಾಗ ಈ ಭೂಮಿಯಲ್ಲೂ ನೀರು ಅಷ್ಟು ಏರ್ತದೆ. ಅಂದ್ರೆ ವಾಟರ್ ಟೇಬಲ್ ಅಂತ ಹೇಳ್ತಾರೆ, ಭೂಮಿಯ ನೀರಿನ ಮಟ್ಟ ಏರ್ತಾ ಬರ್ತದೆ.
ಹೌದು ಹಾ ಹ್ಮ್
ಅಲ್ಲಿ ಹೊಳೆಯಲ್ಲಿ ಮೇಲೆ ಏರಿ ನಿಂತಾಗ ಇಲ್ಲಿ ಕಣಿ ಒಳಗೆಲ್ಲ ನೀರು ನಿಂತಿರ್ತದೆ.
ಹ್ಮ್
ನೀರು ಅಲ್ಲಿ ಇಳಿದು ಹೋದ್ರೆ ಇಲ್ಲಿ ಇಳಿದು ಹೋಗ್ತದೆ ಕೂಡ್ಲೆ.
ಹಾ
ಹಾಗಾಗಿ ಹೆಚ್ಚು ಹೊತ್ತೇನು ನೀರು ಇರು ಇಲ್ಲಿ ಇರುವುದಿಲ್ಲ ಇಲ್ಲಿ.
ಹಾ
ಹಾಗಾಗಿ ನಮಗೆ ಒಂದು ಮೂರು ಸಾವಿರ ಅಡಕೆ ಮರಕ್ಕೆ ಅಷ್ಟು ನಮಗೆ ಉಜಿರುಕಣಿ ಇಲ್ಲ.
ಹಾ
ಅಲ್ಲಿಂದ ಮೇಲಕ್ಕೆ ನಮ್ದು ಎಲ್ಲವೂ ವ್ಯವಸ್ಥಿತವಾಗಿ ಉಜಿರುಕಣಿ ಮಾಡಿದ್ದೇವೆ. ಅಲ್ಲಿ ಅವಶ್ಯಕತೆ ಉಂಟು.
ಹಾ ಹಾ ಹಾ
ಆದ್ರೆ ಅಡಿಕೆ ಮರಕ್ಕೆ ಉಜಿರುಕಣಿಯ ಅವಶ್ಯಕತೆ ಅತೀ ಅವಶ್ಯಕ, ಖಂಡಿತವಾಗಿ ಅವಶ್ಯಕತೆ ಉಂಟು.
ಅಲ್ಲ ಹಾ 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 ಹಾ
ಹಾಗೆ ಇಲ್ಲಿ ಈಗ ನಮಗೆ ಅಡಿಕೆ ಮೇನ್ ತೋಟ.
ಹ್ಮ್
ಇದರಲ್ಲಿ ನಾವು ತುಂಬಾ ಹದಿನಾಲ್ಕನೇ ಇಸವಿಯಿಂದ ಕಾಳುಮೆಣಸು ನೆಡೆಸ್ತಾ ಬಂದೆವು.
ಹಾ
ಸಾಧಾರಣ ಒಂದು ಐವತ್ತು ಕ್ವಿಂಟಲ್ನವರೆಗೂ ನಾವು ಇದರಲ್ಲಿ ಕಾಳುಮೆಣಸು ಕೊಯ್ದಿದ್ದೇವೆ ಒಂದು ವರ್ಷ.
ಹಾ
ಆದ್ರೆ ನಮ್ಮ ಈ ಮಳೆಗಾಲದ ಏನು ನೆರೆ ನೀರು ಬರ್ತದೆ, ಅದನ್ನು ಉಳಿಸಿಕೊಳ್ಳಿಕ್ಕೆ ತುಂಬಾ ಹೋರಾಟ ಮಾಡ್ಬೇಕಾಗ್ತದೆ.
ಹಾ
ನಮ್ಮ ಜೀವನ ಇರುವುದು ಹೋರಾಟ ಮಾಡ್ಲಿಕ್ಕಲ್ಲ, ಖುಷಿ ಖುಷಿಯಿಂದ ನಾವು ಕೃಷಿ ಮಾಡ್ತಾ ಹೋಗಬೇಕು.
ಹಾ ಅಲ್ವಾ ಕರೆಕ್ಟ್.
ಕೃಷಿ ಖುಷಿ ಒಟ್ಟೊಟ್ಟಿಗೆ ಹೋಗಬೇಕು. ಹೋರಾಟ ಮಾಡಿಕೊಂಡು ರೋಗಗಳ ವಿರುದ್ಧ, ಈ ನೆರೆ ನೀರಿನ ವಿರುದ್ಧ ಹೋರಾಟ ಮಾಡಿ ಮಾಡಿ ನಾವು ನಮ್ಮ ಆಯುಷ್ಯ ಕಳೆಯುವುದಕ್ಕಿಂತ ಅದಕ್ಕೆ ಪೂರಕವಾದನ್ನು ಮಾಡುವ ಅಂತ ಹೇಳುವಂಥದ್ದು ಹೊರಟೆ.
ಹ್ಮ್ ಹ್ಮ್
ಯಾಕಂದ್ರೆ ಮೊದಲು ನನಗೆ ಗೊತ್ತಿರಲಿಲ್ಲ, ಅವಕಾಶ ಇತ್ತೋ ಇಲ್ವೋ ಗೊತ್ತಿರಲಿಲ್ಲ. ಹಾಗಾಗಿ ನಾನು ಕಾಳುಮೆಣಸು ಮಾಡಬೇಕಂತ ಹುಚ್ಚು ಇತ್ತು, ಹಾಗಾಗಿ ಮಾಡಿದೆ ನಾನು.
ಹ್ಮ್ ಹ್ಮ್
ಈಗ ಏನಾಯ್ತು ಅಂತ ಹೇಳಿದ್ರೆ ಇದರಲ್ಲಿ ತುಂಬಾ ಹೋರಾಟ ಮಾಡೋದು ಬೇಡ ಅಂತ ಅನಿಸ್ತಾ ಉಂಟು. ಹಾಗೆ ಸ್ವಲ್ಪ ಚೇಂಜ್ ಓವರ್ ಮಾಡ್ತಾ ಇದ್ದೇನೆ. ಅರ್ಧ ಅಂಶಕ್ಕೆ ನಾವು ಕಾಫಿಗೆ ಟರ್ನ್ ಓವರ್ ಮಾಡ್ತಾ ಇದ್ದೇವೆ.
ಓ ಹಾ
ಈಗ ಕಾಫಿ ಗಿಡ ಕೂಡ ನೆಟ್ಟಿದ್ದೇವೆ. ಸಾಧಾರಣ ಒಂದು ಐನೂರು ಕಾಫಿ ಗಿಡದಿಂದ ಮೇಲೆ ನೆಟ್ಟಾಯ್ತು. ಇನ್ನೊಂದು ಎರಡು ಮೂರು ಸಾವಿರ ನೆಡುವಂತ ಪ್ಲಾನ್ ಉಂಟು.
ಹಾ
ಸೊ ಅರ್ಧ ತೋಟ ಕಾಳುಮೆಣಸು, ಅರ್ಧ ತೋಟ ಕಾಫಿ ಅಂತ ಹೇಳಿ ಮಾಡ್ತೇವೆ ಅಡಿಕೆಯ ಎಡೆಬೇಳೆಯಾಗಿ.
ಹಾ ಯಾವುದು ಕಾಫಿ ಇದು?
ಇದು ಕಾಫಿ ರೋಬಸ್ಟಾ ಡಾರ್ಫ್.
ಹಾ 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 ಹಾ
ನಾವು ಚಿಕ್ಕಮಗಳೂರಿನಿಂದ ನಾವೇ ಒಂದು ಎಸ್ಟೇಟ್ಗೆ ಹೋಗಿ ಬೀಜ ತಗೊಂಡು ಬಂದು ಗಿಡ ಮಾಡಿ ಇಲ್ಲಿ ಈಗ ನೆಟ್ಟದ್ದು.
ಹಾ
ನಾವು ಒಂದು ಹತ್ತು ಸಾವಿರದಷ್ಟು ಗಿಡ ಮಾಡಿದ್ದೇವೆ.
ಹಾ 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 ಹಾ
ನಾನು ಇನ್ನೊಬ್ರು ವೆಂಕಟೇಶ್ವರ ಭಟ್ರು ಅಂತ ಹೇಳಿದ್ದಾರೆ, ಅವರ ಜೊತೆಯಲ್ಲಿ ಸೇರ್ಕೊಂಡು ಗಿಡ ಮಾಡಿದ್ದು. ನಾವು ನಮ್ಮ ಉಪಯೋಗಕ್ಕೂ ಮತ್ತು ಮಾರಾಟಕ್ಕೂ ಎರಡೂ ಉದ್ದೇಶಕ್ಕೆ ಮಾಡಿದ್ದೇವೆ.
ಹ್ಮ್ ಕಳೆದ ಬಾರಿ ನೀವು ಒಂದು ಹತ್ತು ದಿನ ಇದು ನೀರಲ್ಲಿ ಮುಳುಗಿತು ಅಂತ ಹೇಳಿದ್ರಿ ತೋಟ.
ಹೌದು
ಅದು ಹೇಗೆ ಈ ಉಪ್ಪಿನಂಗಡಿಯಲ್ಲೆಲ್ಲ ಫುಲ್ಲು ಮೇಲಕ್ಕೆ ಬರ್ತಲ್ಲ ನೀರು ಆ ಟೈಮಲ್ಲಿ?
ಹೌದು, ಉಪ್ಪಿನಂಗಡಿಯಲ್ಲಿ ಸಂಗಮ ಆಗಿತ್ತು ಆಗ.
ಹ್ಮ್
ಆ ಟೈಮಲ್ಲಿ ಇಲ್ಲಿ ಬಂದಿರ್ತದೆ ನೀರು.
ಹತ್ತು ದಿನ.
ಹೌದು, ಈ ಬಾರಿ ಎರಡು ದಿವಸ ಇತ್ತು.
ಈ ಬಾರಿ ಎಷ್ಟು ದಿನ ಇತ್ತು? ಹಾ
ಜುಲೈ ತಿಂಗಳಲ್ಲಿ ಒಮ್ಮೆ, ಜೂನ್ ತಿಂಗಳಲ್ಲಿ ಒಮ್ಮೆ, ಜೂನ್ ಜುಲೈಯಲ್ಲಿ ಒಂದು ದಿನ ನೀರಿತ್ತಷ್ಟೇ, ಒಂದೊಂದು ದಿನ.
ಹಾ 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 ನಿಮ್ಮ ಈಗ ಸ್ಪ್ರೇ ಮಾಡೋ ಮೆಥಡ್ ಎಲ್ಲ ಹೇಗೆ ನೀವು ಮಾಡ್ತೀರಿ?
ನಾವು ಸ್ಪ್ರೇ ಮಾಡುದು ಮೇ ಎಂಡಿಗೆ ಆಗುವಾಗ ಫಸ್ಟ್ ಬೋರ್ಡೋ ಮಿಕ್ಸ್ಚರ್ ಸ್ಪ್ರೇ ಮಾಡ್ತೇವೆ ಅಡಿಕೆಗೆ.
ಹಾ
ಮೇ ಇಂದ ಶುರುವಾದರೆ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಅಂತೂ ಹೆಚ್ಚು ಅಂದ್ರೆ ನಾಲ್ಕು ಸ್ಪ್ರೇ ಮಾಡ್ತೇವೆ.
ಹಾ ಕರೆಕ್ಟ್.
ಈ ವರ್ಷ ನಾಲ್ಕು ಸ್ಪ್ರೇ ಆಗಿದೆ.
ಈಗ ಮಾಡಬೇಕಾದ್ರೆ ಒಂದು ಡ್ರಮ್ಮಿಗೆ ಮೈಲ್ತುತ್ತು ಮತ್ತೆ ಸುಣ್ಣ ಇಷ್ಟಿಷ್ಟು ಅಂತೇಳಿ ರೇಷು ಇದೆ.
ಹೌದು ಹೌದು,
ಒಂದೊಂದು ಕಡೆ ಒಂದೊಂದು ಟೈಪಲ್ಲಿ ಇರ್ತದೆ. ನಿಮ್ಮ ತೋಟದಲ್ಲಿ ನೀವು ಎಷ್ಟನ್ನು ಮೇಂಟೈನ್ ಮಾಡ್ತೀರಿ?
ನಾವು ಒನ್ ಪರ್ಸೆಂಟ್ ಬೋರ್ಡವನ್ನೇ ಮೇಂಟೈನ್ ಮಾಡ್ತೇವೆ.
ಹಾ
ಅಂದ್ರೆ ನೂರು ಲೀಟರ್ ನೀರಿಗೆ ಒಂದು ಕೆ ಜಿ ಸುಣ್ಣ, ಒಂದು ಕೆ ಜಿ ಮೈಲ್ ತುತ್ತು ಹಾಕಿದ್ರೆ ಒನ್ ಪರ್ಸೆಂಟ್ ಬೋರ್ಡ್ ಸೊಲ್ಯೂಷನ್ ಆಯ್ತು ಅಂತ ಲೆಕ್ಕ.
ಹಾ
ಈಗ ಇನ್ನೂರು ಲೀಟರ್ ಡ್ರಮ್ ಅಲ್ಲಿ ಎಲ್ಲರೂ ಮಾಡುವ ಕಾರಣ ಎರಡು ಕೆ ಜಿ ಸುಣ್ಣ, ಎರಡು ಕೆ ಜಿ ಮೈಲ್ ತುತ್ತು ಹಾಕಬೇಕು.
ಹಾ
ಆದರೆ ಈಗ ಹುಡಿ ಮೈಲ್ತೂತು ಹಾಕುವ ಕಾರಣ ಅದು ಅಷ್ಟೊಂದು ನಮ್ಮ ಬೇಯಿಸಿದ ಸುಣ್ಣದಷ್ಟು, ಚಿಪ್ಪು ಸುಣ್ಣವನ್ನು ಬೇಯಿಸಿದಷ್ಟು ಕ್ವಾಲಿಟಿ ಇರ್ಲಿಕ್ಕಿಲ್ಲ ಅಂತ ಹೇಳುವಂಥದ್ದು ನಮ್ಮೆಲ್ಲರ ಒಂದು ಕೃಷಿಕರ ಭಾವನೆ ಉಂಟು.
ಹ್ಮ್.
ಹಾಗಾಗಿ ಈ ವರ್ಷ ನಾವು ನಾಲ್ಕು ಕೆಜಿ ಸುಣ್ಣ ಹಾಕಿದ್ದೇವೆ. ಎರಡು ಕೆಜಿ ಮೈಲ್ತೂತು ಹಾಕಿ ನಾಲ್ಕು ಕೆಜಿ ಸುಣ್ಣ ಹಾಕಿದ್ದೇವೆ.
ಹ್ಮ್
ಅದರಲ್ಲಿ ಎರಡು ಕಾರಣ ಉಂಟು.
ಹ್ಮ್.
ಒಂದು ಸುಣ್ಣದ ಕ್ವಾಲಿಟಿ, ಎರಡನೇದು ನಾವು ಕೂಡ ಒಂದು ನಮಗೊಂದು ಮನಸ್ಸಿಗೆ ಸಮಾಧಾನ ಆಗಬೇಕು.
ಹ್ಮ್.
ಅದು ಬಿಳಿ ಬಿಳಿ ಕಂಡ್ರೆ ನಮಗೊಂದು ನಿದ್ದೆ ಬರ್ತದೆ ರಾತ್ರಿ.
ಹೌದು ಹೌದು
ಈ ಬಿಳಿ ಬಿಳಿ ಕಾಣ ಇದ್ರೆ ಮದ್ದು ಬಿಟ್ಟದ್ದು ಸರಿಯಾಗ್ಲಿಲ್ಲ ಅಂತ ಹೇಳಿ ಒಂದು ಮಾನಸಿಕ ಶುರು ಆಗ್ತದೆ ನಮಗೆ.
ಹೌದೌದು.
ಅದಕ್ಕೆ ಅಲ್ಲಿ ಅಂಗಳದಲ್ಲಿ ನಿಂತು ನೋಡುವಾಗ ಅಡಿಕೆ ಮರದ ಎಲ್ಲ ಕೊಬೆಯಲ್ಲಿ ಬಿಳಿ ಬಿಳಿ ಕಂಡ್ರೆ ಅದೊಂದು ಒಂದು ಖುಷಿ ಖುಷಿ ಆಗ್ತದೆ, ಆ ಮದ್ದು ಸರಿ ಬಿಟ್ಟಿದ್ದಾರೆ ಇವರು ಅಂತೇಳಿ ಅನ್ನಿಸ್ತದೆ.
ಹಾಂ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಇದು ಒಂದು ಭ್ರಮೆ ಉಂಟು ಎಲ್ಲ ಕೃಷಿಕರಿಗೆ.
ಹೌದು. ಹೌದು.
ಹಾಗೆ ನಮಗೂ ಒಂದು ಸ್ವಲ್ಪ ಭ್ರಮೆ ಆಗ್ತದೆ, ಒಂದು ಸ್ವಲ್ಪ ಖುಷಿ ಆಗ್ತದೆ.
ಹೌದು.
ಯಾವುದೇ ಇರಲಿ, ನಾನು ಸ್ವಲ್ಪ ತಮಾಷೆಯಾಗಿ ಹೇಳಿದ್ರು ಕೂಡ ಈ ಸಲ ನಾಲ್ಕು ಕೆಜಿ ಸುಣ್ಣ ಹಾಕಿ ಬಿಟ್ಟಿದ್ದೇವೆ, ರೋಗ ಕಂಟ್ರೋಲ್ ಆಗಿದೆ.
ಕರೆಕ್ಟ್. ಹಾಂ
ಇಲ್ಲ, ಇದು ಕಳೆದ ವರ್ಷ ನಮಗೊಂದು ಅರವತ್ತು ಅರವತ್ತೈದು ಕ್ವಿಂಟಾಲ್ನಷ್ಟು ಅಡಿಕೆ ರೋಗದಲ್ಲಿ ಹೋಗಿತ್ತು.
ಹಾಂ
ಈ ವರ್ಷ ಸ್ವಲ್ಪ ಸಂತೋಷದಲ್ಲಿದ್ದೆ, ಯಾಕಂದ್ರೆ ಮೂವತ್ತೈದು ಕ್ವಿಂಟಾಲ್ ಮಾತ್ರ ಹೋಗಿರ್ಬೋದು. ಹಾಗೆ ಸ್ವಲ್ಪ ಸಂತೋಷದಲ್ಲಿ.
ಸರ್, ಅಡಿಕೆ ಕೃಷಿ ಬಗ್ಗೆ ವಿಜ್ಞಾನಿಗಳು ಮಾತಾಡೋದಕ್ಕಿಂತನೂ ಕೂಡ ಅವರ ಅನುಭವ ಕೃಷಿ ಮಾತಾಡೋರ ಹತ್ರ ತುಂಬ ನಮಗೆ ವಿಚಾರಗಳು ಅರ್ಥ ಆಗ್ತದೆ. ಆ ರೀತಿ ಒಂದು ಉತ್ತಮ ಮಾಹಿತಿ ಕೊಟ್ಟಿದ್ದೀರಿ, ಧನ್ಯವಾದಗಳು ಸರ್.
ಧನ್ಯವಾದಗಳು. ಹಾಗೆಯೇ ನಮ್ಮ ಅಡಿಕೆಯ ಬಗ್ಗೆ ನೀವು ಪ್ರಮೋಟ್ ಮಾಡ್ತಾ ಇದ್ದೀರಿ. ಬಹುಶಃ ನಿಮ್ಮಂಥ ಯೂಟ್ಯೂಬರ್ಗಳು ಇನ್ನಷ್ಟು ಇನ್ನಷ್ಟು ಬರಬೇಕು, ಪ್ರೊಫೆಷನಲ್ ಆಗಿ ಮಾಡುವವರು, ವೃತ್ತಿಪರತೆ ಬೇಕು. ಅದರಲ್ಲಿ ಕೂಡ ಬೇರೆ ಬೇರೆ ತೋಟಗಳಿಗೆ, ಬೇರೆ ಬೇರೆ ಭೌಗೋಳಿಕ ಪರಿಸ್ಥಿತಿ ಇರುವ ತೋಟಗಳಿಗೆ ಹೋಗಿ ಆಯಾಯ ಭೌಗೋಳಿಕ ಪರಿಸ್ಥಿತಿಯನ್ನು ನೀವು ಪ್ರಚುರಪಡಿಸಿದ್ರೆ, ಆ ವಿಡಿಯೋದಲ್ಲಿ ಬಂದಂತಹ ಭೌಗೋಳಿಕ ಪರಿಸ್ಥಿತಿಯಲ್ಲಿ ನಮ್ಮಲ್ಲಿ ಉಂಟು ಅಂತ ಕೆಲವರಿಗೆ ಅನಿಸಿದ್ರೆ ಅದರಲ್ಲಿರುವ ಒಳ್ಳೆಯ ಅಂಶಗಳನ್ನು ಅಳವಡಿಸಿಕೊಂಡು ಸ್ವಲ್ಪ ಸಮಸ್ಯೆಗಳಿಗೆ ಪರಿಹಾರ ಹುಡುಕಿಕೊಳ್ಳುವ ರೀತಿಯಲ್ಲಿ ದಾರಿ ಆಗಬಹುದು.
ಕರೆಕ್ಟ್.
ಅದೇ ರೀತಿ ನೀವು ಈಗ ಇತ್ತೀಚೆಗೆ ಕಾಳುಮೆಣಸಿನ ಒಂದು ಏನು ಟ್ರೆಂಡ್ ಅಂತ ಹೇಳ್ತೇವೆ, ಒಂದು ಹುಚ್ಚು ಜನರಿಗೆ ಉಂಟು, ಸೊ ಅದರ ಬಗ್ಗೆ ಮಾಡ್ತಾ ಇದ್ದೀರಿ, ಅದು ಬಹಳ ಒಳ್ಳೆಯದು.
ಹೌದು. ಹ್ಮ್.
ಇಂಥ ನಿಮ್ಮ ಪ್ರೊಫೆಷನಲ್ ಯೂಟ್ಯೂಬರ್ಸ್ ಬರಬೇಕು, ಅದು ಜನರಿಗೆ ತಲುಪಬೇಕು ಮತ್ತು ಕೃಷಿಯನ್ನು ಖುಷಿ ಖುಷಿಯಿಂದ ಮಾಡುವ ಹಾಗೆ ನೀವು ಪ್ರಚೋದಿಸಬೇಕು.
ಕರೆಕ್ಟ್.
ಅದೊಂದು ಸಮಸ್ಯೆ ಇದೊಂದು ಸಮಸ್ಯೆ ಅಂತ ಹೇಳಿ ಪ್ರೊಜೆಕ್ಟ್ ಮಾಡಬಾರದು.
ಹೌದು.
ಸಮಸ್ಯೆ ಉಂಟು, ಯಾವುದರಲ್ಲಿಲ್ಲ. ನೀರು ಕುಡಿಯುವಾಗ ಗಂಟಲು ಸಿಕ್ಕಾಕೊಂಡ್ರು ಸಮಸ್ಯೆ, ಜೀವವೂ ಹೋಗಬಹುದು.
ಹೌದು. ಹೌದು.
ಹಾಗೆ ಎಲ್ಲದರಲ್ಲಿ ಸಮಸ್ಯೆ ಉಂಟು. ಆ ಸಮಸ್ಯೆ ಎಡೆ ಎಡೆಯಲ್ಲಿ ನಾವು ನುಣುಚಿಕೊಂಡು ಹೋಗಿ ಪರಿಹಾರವನ್ನು ಕಂಡುಕೊಂಡು ನಮ್ಮ ನಮ್ಮ ಪರಿಹಾರಗಳನ್ನು ನಾವು ಮಾರ್ಗೋಪಾಯಗಳನ್ನು ಹುಡುಕಬೇಕು. ನಮ್ಮ ಸಲಹೆಗೆ ಸಲಹೆಗೆ ಸೂಚನೆಗೆ ಯಾರೂ ಬರುವುದಿಲ್ಲ ಗಮನ ಇಟ್ಟುಕೊಂಡು ನಾವು ಕೃಷಿ ಮಾಡ್ತಾ ಹೋದ್ರೆ ಸಕ್ಸಸ್ ಸಿಗ್ತದೆ.
ಕರೆಕ್ಟ್. ಧನ್ಯವಾದಗಳು ಸರ್.